ಹೇ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುತ್ತಿದ್ದೀರಾ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಪೋರ್ಟ್ ಮಾಡಿ. ಕ್ರಿಸ್ಮಸ್ ಸಂಭ್ರಮದಲ್ಲಿ ತೆರೆಗೆ ಬಂದ ಕನ್ನಡದ ಯುಐ ಹಾಗೂ ಮ್ಯಾಕ್ಸ್ ಚಿತ್ರಗಳು ಗೆದ್ದಿದೆ. ಉಪೇಂದ್ರ ತಮ್ಮ ನಿರ್ದೇಶನದಿಂದ ಮ್ಯಾಜಿಕ್ ಮಾಡಿದರೆ, ಸುದೀಪ್ ತಮ್ಮ ಮಾಸ್ ಸ್ಕ್ರೀನ್ ಪ್ರೆಸೆನ್ಸ್ನಿಂದ ಬಾಕ್ಸಾಫೀಸ್ ಶೇಕ್ ಮಾಡುತ್ತಿದ್ದಾರೆ. ಎರಡು ಸಿನಿಮಾಗಳನ್ನು ನೋಡಿ ಸಿನಿರಸಿ ಉಪೇಂದ್ರ ನಿರ್ದೇಶಿಸಿ ನಟಿಸಿದ ಯುಐ ಚಿತ್ರಕ್ಕೆ ಮಿಶ್ರ ಪ್ರತಿಕ್ರಿಯೆ ಸಿಕ್ಕಿತ್ತು. ಆದರೂ ಜನ ಸಿನಿಮಾ ನೋಡಲು ಮುಗಿಬಿದ್ದರು. ಇತ್ತ ಮ್ಯಾಕ್ಸ್ ಮೊದಲ ಶೋನಿಂದಲೂ ಭರ್ಜರಿ ರೆಸ್ಪಾನ್ಸ್ ಪಡೆದುಕೊಂಡಿತ್ತು. ಎರಡನ್ನೂ ಪ್ಯಾನ್ ಇಂಡಿಯಾ ಸಿನಿಮಾ ಎಂದು ಘೋಷಿಸಿದ್ದರು. ಆದರೆ ಹೊರ ರಾಜ್ಯಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡಿ ರಿಲೀಸ್ ಮಾಡಲಿಲ್ಲ. ತೆಲುಗು ಹಾಗೂ ತಮಿಳಿನಲ್ಲಿ ಯುಐ ಹಾಗೂ ಮ್ಯಾಕ್ಸ್ ಎರಡು ಚಿತ್ರಗಳು ತೆರೆಕಂಡು ತಕ್ಕಮಟ್ಟಿಗೆ ರೆಸ್ಪಾನ್ಸ್ ಪಡೆದುಕೊಂಡಿವೆ. ಬಾಕ್ಸಾಫೀಸ್ ಗಳಿಕೆ ಬಗ್ಗೆ ಚಿತ್ರತಂಡಗಳಿಂದ ಅಧಿಕೃತ ಮಾಹಿತಿ ಸಿಗಲಿಲ್ಲ. ಮೊದಲ ದಿನ ಕರ್ನಾಟಕದಲ್ಲಿ ಹದಿನಾಲ್ಕರಿಂದ ಹದಿನೈದು ಕೋಟಿ ಗ್ರಾಸ್ ಕಲೆಕ್ಷನ್ ಆಗಿದೆ ಎಂದು ಮ್ಯಾಕ್ಸ್ ಚಿತ್ರ ನಿರ್ಮಾಪಕರು ಹೇಳಿದ್ದರು. ಇನ್ನುಳಿದಂತೆ ಯಾವುದೇ ಪ್ರಥಮ ಮ್ಯಾಕ್ಸ್ ಹಾಗೂ ಯುಐ ಎರಡು ಚಿತ್ರಗಳ ಸಕ್ಸಸ್ ಮೀಟ್ ನಡೆದಿದೆ. ಚಿತ್ರಕ್ಕೆ ಸಿಕ್ಕ ರೆಸ್ಪಾನ್ಸ್ ನೋಡಿ ಎಲ್ಲರೂ ಖುಷಿಯಾಗಿದ್ದಾರೆ. ಆದರೆ ಮ್ಯಾಕ್ಸ್ ರಿಲೀಸ್ ಬಳಿಕ ಯುಐ ಆರ್ಭಟ ಕಮ್ಮಿಯಾಗಿದ್ದು ಸಹಜವಾಗಿಯೇ ಗೊತ್ತಾಗಿದೆ. ಮೊದಲಿನಿಂದಲೂ ಎರಡು ಸಿನಿಮಾಗಳ ನಡುವೆ ಬಾಕ್ಸಾಫೀಸ್ ಫೈಟ್ ಎನ್ನುವಂತೆ ಚರ್ಚೆ ನಡೆದಿತ್ತು. ಆದರೆ ಸುದೀಪ್ ಹಾಗೂ ಉಪ್ಪಿ ಇದನ್ನು ನಿರಾಕರಿಸಿದ್ದರು. ಎರಡು ನಮ್ಮ ಸಿನಿಮಾಗಳೇ ಎಂದಿದ್ದರು. ಅಧಿಕೃತ ಮಾಹಿತಿ ಸಿಗದೇ ಇದ್ದರೂ ಸ್ಯಾಕ್ನೆಲ್ಕ್ ಖಮ್ ವರದಿ ಪ್ರಕಾರ ಯುಐ ಸಿನಿಮಾ ಹತ್ತು ದಿನಕ್ಕೆ ಇಪ್ಪತ್ತೊಂಬತ್ತು ಪಾಯಿಂಟ್ ನಲವತ್ತೈದು ಕೋಟಿ ರು ಕಲೆಕ್ಷನ್ ಇಂಡಿಯಾ ನೆಟ್ ಮಾಡಿದೆ. ಆದರೆ ಮ್ಯಾಕ್ಸ್ ಸಿನಿಮಾ ಕೇವಲ ಐದು ದಿನಗಳಲ್ಲಿ ಇಪ್ಪತ್ತೇಳು ಪಾಯಿಂಟ್ ಅರವತ್ತೈದು ಕೋಟಿ ರು ಗಳಿಕೆ ಇಂಡಿಯಾ ನೆಟ್ ಕಂಡು ಹುಬ್ಬೇರಿಸಿದೆ. ಆ ಲೆಕ್ಕದಲ್ಲಿ ಯುಐ ಸಿನಿಮಾ ಹಿಂದಿಕ್ಕಲು ಮ್ಯಾಕ್ಸ್ ಇನ್ನು ಒಂದು ಕೋಟಿ ಗಳಿಸಬೇಕಿದೆ. ಒಂದೇ ಮಾತಲ್ಲಿ ಹೇಳಬೇಕು ಅಂದ್ರೆ ಕ್ರಿಸ್ಮಸ್ ವಿನ್ನರ್ ಮ್ಯಾಕ್ಸ್ ಎನ್ನುವುದು ಸ್ಪಷ್ಟವಾಗುತ್ತಿದೆ. ಇನ್ನು Book My Show ticket booking ಲೆಕ್ಕ ತೆಗೆದುಕೊಂಡರೂ ಮ್ಯಾಕ್ಸ್ ದರ್ಬಾರ್ ಜೋರಾಗಿದೆ. ಹತ್ತು ದಿನಕ್ಕೆ ಬುಕ್ ಮೈ ಶೋನಲ್ಲಿ ಯುಐ ಚಿತ್ರಕ್ಕೆ ಐದು ಲಕ್ಷದ ಎಪ್ಪತ್ತೇಳು ಸಾವಿರ ಟಿಕೆಟ್ ಬುಕ್ ಆಗಿದೆ. ಆದರೆ ಮ್ಯಾಕ್ಸ್ ಸಿನಿಮಾ ಐದು ದಿನ ಪೂರೈಸುವ ಮುನ್ನದೇ ಐದು ಲಕ್ಷಕ್ಕೂ ಹೆಚ್ಚು ಟಿಕೆಟ್ ಬುಕ್ ಆಗಿ ಸಂಚಲನ ಸೃಷ್ಟಿಸಿದೆ. ಎರಡು ಚಿತ್ರಗಳ ಗ್ರಾಸ್ ಕಲೆಕ್ಷನ್ ಈಗಾಗಲೇ ಐವತ್ತು ಕೋಟಿ ರು ದಾಟಿದೆ ಎಂದು ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಮಾಡುತ್ತಿದ್ದಾರೆ. ಆದರೆ ಈ ಬಗ್ಗೆ ಅಧಿಕೃತ ಮಾಹಿತಿ ಇಲ್ಲ. ಕೆಆರ್ಜಿ ಸ್ಟುಡಿಯೋಸ್ ಸಂಸ್ಥೆ ಮ್ಯಾಕ್ಸ್ ಚಿತ್ರದ ವಿತರಣೆ ಹಕ್ಕು ಕೊಂಡುಕೊಂಡಿತ್ತು. ಇನ್ನು ಎರಡು ಚಿತ್ರಗಳ ಗಳಿಕೆಗೆ ಕ್ರಿಸ್ಮಸ್ ರಜೆ ಹಾಗೂ ಡಿಸೆಂಬರ್ ಇಪ್ಪತ್ತೆಂಟರ ಸರ್ಕಾರಿ ರಜೆ ವರವಾಗಿತ್ತು. ಯುಐ ಎರಡು ವೀಕೆಂಡ್ ಪೂರೈಸಿದೆ. ಆದರೆ ಮ್ಯಾಕ್ಸ್ ಇನ್ನೂ ಒಂದು ವೀಕೆಂಡ್ ಮಾತ್ರ ದಾಟಿ ಬಂದಿದೆ. ಉಪ್ಪಿ ನಿರ್ದೇಶನದ ಯುಐ ಚಿತ್ರದ ಬಗ್ಗೆ ಭಿನ್ನ ವಿಭಿನ್ನ ರಿವ್ಯೂ ಬಂದಿತ್ತು. ಕೆಲವರು ಸಿನಿಮಾ ನೋಡಬೇಕೋ ಬೇಡವೋ ಎನ್ನುವ ಗೊಂದಲದಲ್ಲಿ ಇದ್ದಾಗಲೇ ಮ್ಯಾಕ್ಸ್ ಎಂಟ್ರಿ ಆಗಿತ್ತು. ಹಾಗಾಗಿ ಸಹಜವಾಗಿಯೇ ಇದೇ ಯುಐ ಚಿತ್ರದ ಮೇಲೆ ಪರಿಣಾಮ ಬೀರಿತ್ತು. ಆದರೆ ವಿದೇಶಗಳಲ್ಲಿ ಕಲ್ಕಿ ಹಾಗೂ ಸತ್ಯ ದರ್ಬಾರ್ ಜೋರಾಗಿದೆ. ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.